ನಾವು ಜಗತ್ತಿನಲ್ಲಿ ಅನೇಕ ಧರ್ಮಗಳು, ಆ ಧರ್ಮಗಳ ಸಿದ್ಧಾಂತಗಳು, ಆ ಧರ್ಮಗಳ ನೀತಿ ನಿಯಮಗಳು, ನಿಬಂಧಗಳನ್ನು ಅವರು ಆಚರಿಸುತ್ತಿರುವುದನ್ನು ನಾವು ನೋಡಿರ್ತೀವಿ. ಹಾಗಾದರೆ ಈ ಮಾನವ ಧರ್ಮ ಅಂದರೆ ಏನು ಅಂತ ಯಾರಿಗೂ ಪ್ರಶ್ನೆ ಮೂಡಬಹುದು. ಮಾನವ ಧರ್ಮ ಅಂದರೆ ಏನು ಅಂತ ಕೇಳಿದ್ರೆ ಅದಕ್ಕೆ ಒಂದೇ ಉತ್ತರ, ಈ ಜಗತ್ತಿನಲ್ಲಿ ಏನು ನಾವು ನೋಡ್ತಾ ಇದ್ದೇವಿ ಈ ಎಲ್ಲ ಧರ್ಮಗಳು, ಅಥವಾ ವಾಸ್ತವಿಕವಾಗಿ ಹೇಳಬೇಕಾದ್ರ ಅವು ಯಾವ ಧರ್ಮಗಳ ಅಲ್ಲ, ಅವೆಲ್ಲ ಮತಗಳು. ಮತಗಳು ಅಂದ್ರೆ ಅಭಿಮತಗಳು. ಅಭಿಮತ ಅಂದ್ರೆ ಅನಿಸಿಕೆಗಳು, ಅನಿಸಿಕೆಗಳು ಅಂದ್ರೆ ಅಭಿಪ್ರಾಯಗಳು. ಅನಿಸಿಕೆಗಳು ಅಂದ್ರೆ ಏನು ಅಂತ ಕೇಳಿದ್ರ, ತಾವು ತಮಗ ಬೇಕಾದ ರೀತಿಯಲ್ಲಿ ನಡ್ಕೊಳ್ಳಿಕ್ಕ ತಮ್ಮದೇ ಆದಂಥ ಕೆಲವೊಂದು ಸಿದ್ಧಾಂತಗಳನ್ನು ಅವರು ರೂಪಿಸಿಕೊಂಡು ಆ ನಿಯಮಗಳನ್ನು ಒಂದು ಗ್ರಂಥ ರೂಪದಲ್ಲಿ ಬರೆದು ಅದಕ್ಕೆ ಧರ್ಮ ಗ್ರಂಥ ಅಂತ ಹೆಸರಿಟ್ಟು ಆ ನಿಯಮಗಳಿಗೆ ಅನುಸಾರವಾಗಿ ಲೋಕದಲ್ಲಿ ಅವರು ನಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರ. ಅವೆಲ್ಲ ಮತಗಳೇ ವಿನಃ ಧರ್ಮಗಳಲ್ಲ. ಧರ್ಮ ಅಂದ್ರೆ ಒಂದೇ ಒಂದು, ಅದು ಸನಾತನ ಧರ್ಮ. ಸನಾತನ ಧರ್ಮ. ಸನಾತನ ಅಂದರೆ ಏನು? ಯಾವುದು ವಿನೂತನ ಅಲ್ಲ, ಯಾವ ಧರ್ಮಕ್ಕ ಆರಂಭ ಇಲ್ಲ, ಯಾವ ಧರ್ಮ ಎಂದು ಪ್ರಾರಂಭ ಆಗ್ಯದೋ ಗೊತ್ತಿಲ್ಲ, ಅದಕ್ಕೆ ಸನಾತನ ಧರ್ಮ ಅಂತ ಕರೀತಾರೆ. ಆದರೆ ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತೀವಿ, ಬಹಳಷ್ಟು ಮತೀಯರು, ಮತ ಪಂಥದವರು ಈ ಸನಾತನ ಧರ್ಮಕ್ಕೇನೆ ಅಲ್ಲಗಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆ ಸನಾತನ ಧರ್ಮಕ್ಕೆ ಇವತ್ತು ಕೆಲವರು ಹಿಂದೂ ಧರ್ಮ ಅಂತ ಕರೆಯುವ ಪರಿಪಾಠದಲ್ಲಿ ಇದ್ದು ಇರೋಣದ್ರಿಂದ ಹಿಂದೂ ಧರ್ಮ ಅನ್ನುವಂಥದ್ದು ಒಂದು ಧರ್ಮ ಅಲ್ಲೇ ಅಲ್ಲ, ಅದು ಇಲ್ಲೇ ಇಲ್ಲ. ಆ ಧರ್ಮಕ್ಕೆ ಮೂಲ ಪುರುಷರೇ ಇಲ್ಲ, ಆ ಧರ್ಮಕ್ಕೆ ಯಾವ ಸಿದ್ಧಾಂತನೇ ಇಲ್ಲ, ಆ ಧರ್ಮ ಎಂದು ಹುಟ್ಟಿದು ಗೊತ್ತೇ ಇಲ್ಲ, ಅದು ಧರ್ಮನೇ ಅಲ್ಲ ಅಂತ ವಿಧರ್ಮೀಯರು, ಪರಧರ್ಮೀಯರು ಈ ನಮ್ಮ ಸನಾತನ ಧರ್ಮದ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಇದನ್ನು ಅಲ್ಲಗಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಜ್ಜನರೇ, ನೀವೊಂದು ಮಾತು ತಿಳ್ಕೋಬೇಕು. ಹಿಂದೂ ಧರ್ಮ ಧರ್ಮನೇ ಅಲ್ಲ, ಹಿಂದೂ ಧರ್ಮ ಇಲ್ಲೇ ಇಲ್ಲ, ಅದಕ್ಕೆ ಯಾವ ಮೂಲ ಪುರುಷ ಇಲ್ಲ, ಯಾವ ಇತಿಹಾಸ ಇಲ್ಲ, ಅದಕ್ಕೆ ಚರಿತ್ರೆ ಇಲ್ಲ, ಎಂದು ಹುಟ್ಟಿದ ಗೊತ್ತಿಲ್ಲ, ಅದಕ್ಕೆ ಹಿಂದೂ ಧರ್ಮ ಇಲ್ಲ ಅಂತೇವಿ ಅಂತ ಅವ್ರು ಅಂತಾರ. ಅಂದ್ರೆ ನಾವೊಂದು ಮಾತು ಕೇಳ್ತೀನಿ, ದೇವರು ಎಂದು ಹುಟ್ಟ್ಯಾನ? ದೇವರು ಎಂದು ಹುಟ್ಟ್ಯಾನ? ಡೇಟ್ ಆಫ್ ಬರ್ತ್ ಅದನ? ಮತ್ ದೇವರು ಹುಟ್ಟಿದ್ದು ಗೊತ್ತಿಲ್ಲ ಅಂದ್ರೆ ದೇವ್ರು ಇಲ್ಲ ಅಂತೀರೇನು? ದೇವ್ರದ್ದು ಡೇಟ್ ಆಫ್ ಬರ್ತ್ ಇಲ್ಲ, ದೇವ್ರು ಹುಟ್ಟಿದ್ದು ಬರ್ದಿಟ್ಟಿಲ್ಲ ಅಂದ್ರೆ ದೇವ್ರು ಇಲ್ಲ ಅಂತ ಅರ್ಥ ಏನು? ಹಾ, ಇದು ಮಾತ್ರ ಒಪ್ಪಬೇಕು. ಯಾವುದು ಹುಟ್ಟ್ಯದೋ ಅದು ಒಂದಿನ ಸಾಯ್ತದ. ಯಾವುದಕ್ಕೆ ಆದಿ ಅದನೋ ಅದಕ್ಕೆ ಅಂತದ, ಯಾವುದಕ್ಕೆ ಜನ್ಮ ಅದನೋ ಅದಕ್ಕೆ ಮೃತ್ಯು ಅದ. ಅದಕ್ಕೆ ಯಾವ ಧರ್ಮಕ್ಕೆ ಆರಂಭ ಅದನೋ ಆ ಧರ್ಮ ಒಂದಿನ ಅಂತ್ಯ ಆಗ್ತದ. ಆದ್ರೆ ಸನಾತನ ಧರ್ಮಕ್ಕೆ ಇತಿಹಾಸ ಇಲ್ಲ, ಅದಕ್ಕೆ ತಾರೀಖು ಇಲ್ಲ, ಅದು ಪ್ರಾರಂಭದ ದಿನಾಂಕ ಇಲ್ಲ. ಅಂದ್ರೆ ಸದಾ ಉಳಿತಕ್ಕಂಥದ್ದೇ ಆದಿ ಇಲ್ಲದ ಸದಾ ಇರುವಂತಹ ಯಾವುದರ ಧರ್ಮ ಜಗತ್ತಿನಲ್ಲಿ ಅದ ಅಂದ್ರೆ ಅದು ಸನಾತನ ಧರ್ಮ ತಿಳ್ಕೋಬೇಕು ನೀವು. ಹಿಂದೂ ಸನಾತನ ಧರ್ಮ, ಸನಾತನ ಧರ್ಮ. ವಿಚಾರ ಮಾಡಿ, ಯಾರ್ಯಾರು ಏನೇನೋ ಮಾತಾಡಿದ್ರು ಕೂಡ ನಾವೇನ್ ಮಾಡತ್ತೀವಿ? ಮೌನ ಧಾರಣ ಮಾಡ್ತೀವಿ. ಯಾವುದೋ ಒಂದು ಮತ 3000 ವರ್ಷದ ಮೊದಲು ಹುಟ್ಟಿರಬೇಕು, ಯಾವುದೋ ಒಂದು ಮತ 2500 ವರ್ಷ ಹುಟ್ಟಿರಬೇಕು ಮೊದಲು ಹುಟ್ಟಿರಬೇಕು, ಯಾವುದೋ ಒಂದು ಮತ 2000 ವರ್ಷಗಳ ಹಿಂದೆ ಹುಟ್ಟಿರಬೇಕು, ಯಾವುದೋ ಒಂದು ಮತ 1500 ಹಿಂದೆ ಹುಟ್ಟಿರಬೇಕು. ಇವತ್ತು ಅವರೇ ಸನಾತನ ಧರ್ಮದ ಮೇಲೆ ಪ್ರಹಾರ ಮಾಡ್ತಾರೆ, ಹಿಂದೂ ಧರ್ಮ ಇಲ್ಲೇ ಇಲ್ಲ ಅಂತ ಮಾತಾಡ್ತಾರೆ.
ಅದಕ್ಕ ಈ ನಮ್ಮ ಸನಾತನ ಧರ್ಮ ಎಂದು ಸೃಷ್ಟಿ ಆರಂಭ ಆಗ್ಯದ, ಎಂದು ಮನುಷ್ಯ ಜಾತಿ ಹುಟ್ಟ್ಯದ, ಅಂದಿನಿಂದ ಯಾವ ಸಿದ್ಧಾಂತಗಳು ಚಾಲನೆಯಲ್ಲಿ ಬಂದವೋ ಅದುವೇ ಸನಾತನ ಧರ್ಮ. ಅದು ಸದಾ ಉಳಿತಕ್ಕಂಥ, ಎಂದೆಂದಿಗೂ ಉಳಿತಕ್ಕಂಥ ಸನಾತನ ಧರ್ಮ. ಆ ಧರ್ಮ ಅದುವೇ ನಮ್ಮ ಮಾನವ ಧರ್ಮ. ಈ ಮಾನವ ಧರ್ಮದಲ್ಲಿ ನಿಮಗೊಂದು ಮಾತು ಹೇಳಬೇಕಾದ್ರೆ, ಮಾನವ ಧರ್ಮದ ಸಾರ ಹೇಳಬೇಕಾದ್ರೆ, ಎಲ್ಲ ಮತೀಯರು ಎಲ್ಲ ಧರ್ಮ ತಮ್ಮದು ಧರ್ಮ ಅಂತ ತಿಳ್ಕೊಂಡಾಗ ಏನು ಉಪದೇಶ ಮಾಡ್ಲತ್ತಾರೋ ಆ ಎಲ್ಲ ಧರ್ಮಗಳ ಸಾರ ಏನು ಹೊರಡ್ತದೋ ಅದೇ ಮಾನವ ಧರ್ಮ. ಎಲ್ಲ ಧರ್ಮದ ಸಾರ. ಯಾವ ಭಗವಂತನನ್ನ, ಯಾವ ನಮ್ಮ ಸ್ವರೂಪ ಆತ್ಮ ಸ್ವರೂಪವನ್ನು ತಿಳ್ಕೊಳ್ಳುವುದೇ ಮನುಷ್ಯ ಜನ್ಮದ ಮುಖ್ಯ ಕರ್ತವ್ಯ ಅಂತ ಹೇಳಿದ ಅದು ಮಾನವ ಧರ್ಮ ಸಿದ್ಧಾಂತ, ಸನಾತನ ಧರ್ಮದ ಸಿದ್ಧಾಂತ. ಅದನ್ನು ತಿಳಿಸಲಿಕ್ಕೆ ಎಲ್ಲ ಮಹಾನುಭಾವರು ಕೂಡ ಪ್ರಯತ್ನ ಮಾಡ್ಯಾರ ಜಗತ್ತಿನಲ್ಲಿ. ಪರಮಾತ್ಮನ ನಾಮ ತಿಳ್ಕೋರಿ, ಪರಮಾತ್ಮನ ರೂಪ ತಿಳ್ಕೋರಿ, ಪರಮಾತ್ಮನ ದರ್ಶನ ಮಾಡ್ರಿ, ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ ಅಂತ ಉಪದೇಶ ಮಾಡ್ಯಾರ. ಈ ನಿಟ್ಟಿನಲ್ಲಿ ಅನೇಕ ಧರ್ಮ ಗ್ರಂಥಗಳು ಕೂಡ ಉಪದೇಶ ಮಾಡ್ಯಾವ. ಆ ಎಲ್ಲ ಧರ್ಮ ಗ್ರಂಥಗಳನ್ನು ನಾವು ಮುಂದಿಟ್ಟುಕೊಂಡು ನೋಡಿದಾಗ ಅದು ಒಂದೇ ಒಂದು ಸಾರ ಎಲ್ಲದರಲ್ಲಿ ಬರ್ತದ, ಅದೇ ನಮ್ಮ ಮಾನವ ಧರ್ಮ ಸಿದ್ಧಾಂತ. ನಿಮ್ಗೆ ಅನುಭವಕ್ಕೆ ಬರುವಂಗೆ ಹೇಳಬೇಕಾದ್ರ, ಸತ್ಯಾನಾಮಕ ಸುಮಿರಣ ಸ್ವಯಂ ಪ್ರಕಾಶಿಕ ಧ್ಯಾನ, ಹೌದಲ್ಲ? ಈಗ ಈ ವಿಷಯಕವಾಗಿ ಧರ್ಮ ಗ್ರಂಥಗಳು ಏನು ಹೇಳ್ಯಾವ ಅಂತ ಒಂದು ವೇಳೆ ಶೋಧನ ಮಾಡ್ಲಿಕ್ಕೆ ಹೊರಟ್ರ, ಅಕ್ಷರ ಬ್ರಹ್ಮ ವಿರಾಟ ಸ್ವರೂಪ ಅಂತ ಉಪದೇಶ ಮಾಡ್ಯದ ಭಗವದ್ಗೀತೆ. ಸತ್ಯಾನಾಮಕ ಸುಮಿರಣ್ ಸ್ವಯಂ ಪ್ರಕಾಶಕ ಧ್ಯಾನ ಏನು ಸದ್ಗುರುದೇವಜಿ ಹೇಳ್ತಾರೋ ಅದನ್ನೇ ಭಗವದ್ಗೀತೆ ಅಕ್ಷರ ಬ್ರಹ್ಮ ಮತ್ತು ವಿರಾಟ ಸ್ವರೂಪ ಅಂತ ಹೇಳ್ಯಾರ. ಯಾವುದಕ್ಕೆ ಅಕ್ಷರ ಬ್ರಹ್ಮ ವಿರಾಟ ಸ್ವರೂಪ ಅಂತ ಭಗವದ್ಗೀತೆ ಹೇಳೋದೋ ಅದನ್ನೇ ಇಸ್ಲಾಂ ಧರ್ಮ ಗ್ರಂಥ ಕಲಮಾ ಪಾಕ್ ನೂರೇ ಇಲಾಹಿ ಅಂತ ಹೇಳ್ಯಾರ.
ಯಾವುದಕ್ಕೆ ಇಸ್ಲಾಂ ಧರ್ಮ ಗ್ರಂಥ ಕಲ್ಮಾ ಪಾಕ್ ನೂರೇ ಇಲಾಯಿ ಅಂತ ಹೇಳೋದು, ಅದನ್ನೇ ಸಿಖ್ ಧರ್ಮ ಗ್ರಂಥ ಸತನಾಮ್ ಚಾಂದಣ ಅಂತ ಹೇಳ್ಯಾರ. ಯಾವುದಕ್ಕೆ ಸಿಖ್ ಧರ್ಮ ಗ್ರಂಥ ಸತನಾಮ ಚಾಂದಣ ಅಂತ ಹೇಳೋದು, ಅದನ್ನೇ ರಾಮಾಯಣದಲ್ಲಿ ರಾಮನಾಮ ಜ್ಯೋತಿ ರೂಪ ಅಂತ ಹೇಳ್ಯಾರ. ಯಾವುದಕ್ಕೆ ರಾಮಾಯಣದಲ್ಲಿ ರಾಮನಾಮ ಜ್ಯೋತಿ ರೂಪ ಅಂತ ಹೇಳೋದು, ಅದನ್ನೇ ಕ್ರಿಶ್ಚಿಯನ್ ಧರ್ಮ ಗ್ರಂಥದಲ್ಲಿ divine light and holy name, ದಿವ್ಯನಾಮ ಜ್ಯೋತಿ ಸ್ವರೂಪ ಅಂತ ಹೇಳ, holy name and divine light. ವಿಚಾರ ಮಾಡ್ರಿ, ಈ ಎಲ್ಲಾರು ಹೇಳಿದ್ದು ಒಂದನ್ನೇ ಹೇಳ್ಯಾರ, ಆದರೆ ಬಾಹ್ಯದಲ್ಲಿ ನೋಡಿದಾಗ ಒಂದು ಧರ್ಮದ ಸಿದ್ಧಾಂತ ಮತ್ತೊಂದು ಧರ್ಮಕ್ಕೆ ಹೋಲಿಕೆ ಆಗೋದಿಲ್ಲ. ಯಾವುದೇ ಮಹಾತ್ಮರು ಜಗತ್ತಿನಲ್ಲಿ ಕೆಟ್ಟದ್ದು ಹೇಳಂಗಿಲ್ಲ, ಒಳ್ಳೆಯದನ್ನೇ ಹೇಳಿರ್ತಾರೆ. ಆದರೆ ಅದು ಆಚರಣೆಯಲ್ಲಿ ತರುವಂಥ ಸಮಯದಾಗ ಅದರಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಾವೆ, ಬಾಹ್ಯ ಆಚರಣೆಗಳಲ್ಲಿ ವಿರೋಧ ಬರ್ತದೆ. ಹೀಗಾಗಿ ಇವತ್ತು ಮಾನವ ಧರ್ಮದ ಸಿದ್ಧಾಂತ ಅಳುವಿನ ಅಂಚಿಗೆ ಹೋಗುವಂಥ ಪ್ರಸಂಗ ಬಂದಾಗ ಸದ್ಗುರುದೇವಿ ಸತ್ಪಾಲ್ಜಿ ಮಹಾರಾಜರವರು ಸತತವಾಗಿ ಈ ಮಾನವ ಧರ್ಮ ಸಂದೇಶವನ್ನು ಎತ್ತಿ ಹಿಡಿತಿದ್ದಾರೆ. ಇಷ್ಟು ಮಾಡಿದರೂ ಕೂಡ ಇನ್ನೂ ಕೆಲವರು ವಿಧರ್ಮೀಯರು, ಪರಧರ್ಮೀಯರು ಇದ್ರ ಮ್ಯಾಲ ಪ್ರಹಾರ ಮಾಡ್ತಾನೆ ಅದಾರ. ಅದಕ್ಕೆ ನಾವು ನೀವೆಲ್ಲರೂ ಎಚ್ಚರಾಗಬೇಕು, ಈ ಮಾನವ ಧರ್ಮ ಸಂದೇಶವನ್ನ ಎತ್ತಿ ಹಿಡಿಯುವಂಥ ಕಾರ್ಯ ಮಾಡಬೇಕು. ಪ್ರತಿ ಊರೂರಿಗೆ ಈ ಮಾನವ ಧರ್ಮ ಸಂದೇಶ ಮುಟ್ಟಿಸುವಂಥ ಕಾರ್ಯ ಮಾಡಬೇಕು. ಪ್ರತಿಯೊಬ್ಬ ವ್ಯಕ್ತಿ ತನಕ ಒಯ್ದು ಈ ಮಾನವ ಧರ್ಮ ಸಂದೇಶ ಮುಟ್ಟಿಸುವಂತಹ ಕೆಲಸ ಮಾಡಬೇಕು. ಪ್ರತಿಯೊಂದು ಮನಸ್ಸಿಗೆ ಒಯ್ದು ಮಾನವ ಧರ್ಮ ಸಂದೇಶವನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ದುಡಿಬೇಕಾಗ್ಯದ. ಎಷ್ಟು ವರ್ಷ ನಾವು ಹೀಗೆ ಎಲೆಮರಿ ಕಾಯಿಯಪ್ಪಲಿ ಉಳಿದರೆ ನಾವು ಇಲ್ಲೇ ಉಳಿತೇವಿ, ನಾವು ಒಂದಿನ ಅಳಿತೇವಿ, ಶರೀರಗಳು ಅಳೆದು ಹೋಗ್ತಾವ, ತತ್ವ ಅಲ್ಲೇ ಉಳಿದು ಹೋಗ್ತದ. ಅದಕ್ಕೆ ಆದಷ್ಟು ಮಟ್ಟಿಗೆ ಇದು ಬೆಳಿಬೇಕು. ಆಪ ಜಪೇ ಅವರಂಕು ಜಪಾವೆ ನಾನಕ್ ನಿಶ್ಚಯ ಮುಕ್ತಿ ಪಾವೆ ಅಂತ ನಾನಕರು ಹೇಳಿದಂಗ ಇದನ್ನ ಪ್ರಚಾರ ಮಾಡಬೇಕು, ಇದರ ಪ್ರಸಾರ ಕಾರ್ಯ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ದುಡಿಯೋಣ ಅಂತ ಹೇಳ್ತಾ, ಇದಕ್ಕೆ ನಿಶ್ಚಯನೂ ಮಾಡ್ಯಾರ ಕೆಲವರು ನಮ್ಮ ಹಿರಿಯರು. ಅದಕ್ಕೆ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟು ಆ ಕಾರ್ಯಕ್ಕೆ ಯಶಸ್ವಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ದುಡಿತೀರಿ ಅಂತ ಹೇಳಿ ನನ್ನೆರಡು ಮಾತಿಗೆ ವಿರಾಮ ಮಾಡ್ತೀನಿ. ಸದ್ಗುರುದೇವ ಮಹಾರಾಜ ಕಿ ಜೈ.